ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ನಾಲ್ಕು. ನಿಮ್ಮ ಕೂದಲು ಕೂಡ ಕೊಂಕಲಿಲ್ಲ, ಹಾಗೆ ನಿಮ್ಮನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬರ್ತಾ ಇದ್ದೀವಲ್ಲ. ನಮ್ಮ ಕಡೆಯ ರಾಹುಲ್ ಅವರಿಗೆ ಗೊತ್ತಾಗದ ರೀತಿಯಲ್ಲಿ ನಿಮ್ಮನ್ನ ಹಿಂಬಾಲಿಸಿಕೊಂಡು ಬರ್ತಾ ಇದ್ರು. ಅವರು ಆಗಿಂದಾಗ್ಗೆ ಕರೆ ಮಾಡಿ ನಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ರು. ರಿಧಿಗೆ ಈಗ ಕುತೂಹಲ ತಡೆಯಲಾಗಲಿಲ್ಲ. ಅವಳು ಸೂರ್ಯಕಾಂತ್ ಕಡೆಯವರನ್ನು ಪ್ರಶ್ನಿಸಿದಳು. ನೀವ್ಯಾರೂ ಕೂಡ ನನ್ನ ಹತ್ತಿರ ಆಗಲಿ ಕಣ್ಣಳತೆ ದೂರದಲ್ಲಾಗಲಿ ಇರಲಿಲ್ಲ. ಮತ್ತೆ ನಿಮಗೆ ಹೇಗೆ ಗೊತ್ತಾಯ್ತು ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ? ನನ್ನನ್ನು ಯಾರ ಹಿಂಬಾಲಿಸ್ತಾ ಇದ್ದಿದ್ದು? ನಂಗಂತೂ ಗೊತ್ತೇ ಆಗಿರಲಿಲ್ಲ ಮೇಡಂ. ದಿನಾ ನಿಮ್ಮ ಮನೆಯ ಮುಂದೆ ಒಬ್ಬರನ್ನ ನೇಮಿಸ್ತಾ ಇದ್ವಿ. ಬೆಳಗ್ಗಿಂದ ರಾತ್ರಿ ತನಕನೂ ನಿಮ್ಮ ಮನೆಗೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ ಎಲ್ಲಾನು ಅಬ್ಸರ್ವ್ ಮಾಡ್ತಾನೇ ಇದ್ವಿ. ನೀವು ಬಸ್ಗೋಸ್ಕರ ಕಾದಿದ್ದು, ಅಲ್ಲಿಂದ ರಿಟರ್ನ್ ಬಂದಿದ್ದು ಎಲ್ಲಾನು ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ. ಬೇಕು ಅಂತ ನಿಮ್ಮ ಮೇಲೆ ಜ್ಯೂಸ್ ಚೆಲ್ಲಿದ್ದು ಅಂತ ನಮಗೆ ಗೊತ್ತಾಗಿತ್ತು. ಇವತ್ತು ಖಂಡಿತ ಆ ವ್ಯಕ್ತಿ ಸಿಕ್ಕಿಹಾಕ್ಕೋತಾರೆ ಅಂತ ನಮಗೆ ಅನ್ನಿಸ್ತು. ಹಾಗೆ ಆಯಿತು ನೋಡಿ. ದೂರದಿಂದಲೇ ನಮ್ಮನ್ನು ಗಮನಿಸುತ್ತಿದ್ದವರು ನಂಗೆ ಒಂದು ಸಿಗ್ನಲ್ ಆದ್ರೂ ಕೊಡ್ಬಾರ್ದಾಗಿತ್ತಾ? ನಾನಿವತ್ತು ಸತ್ತೇ ಹೋದೆ ಅಂತ ಎಷ್ಟು ಭಯ ಆತಂಕಗೊಂಡಿದ್ದೆ ಅಂತ ಗೊತ್ತಾ ನಿಮ್ಗೆ? ಅಸಮಾಧಾನದಿಂದಲೇ ಪ್ರಶ್ನಿಸಿದಳು ಅವರನ್ನು ರಿಧಿ. ಮೇಡಂ, ನಾವು ನಿಮಗೆ ತಿಳಿಸೋಕೆ ಅಂತ ಸಿಗ್ನಲ್ ಕೊಟ್ರೆ ಅದು ಅವರಿಗೂ ಗೊತ್ತಾಗುತ್ತೆ ಅಲ್ವಾ? ಅದರಿಂದ ಕೆಲಸ ಕೈಕೊಡುತ್ತೆ ಅಂತ ನಾವು ಏನೂ ಹೇಳೋಕೆ ಹೋಗ್ಲಿಲ್ಲ. ಈಗ ನಿಮ್ಮ ಕೂದಲು ಕೂಡ ಕೊಂಕಲಿಲ್ಲ, ಹಾಗೆ ನಿಮ್ಮನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬರ್ತಾ ಇದ್ದೀವಲ್ಲ ಅವರು ನಗುತ್ತಲೇ ರಿಧಿಗೆ ಉತ್ತರಿಸಿದರು. ಬಳಿಕ ಅವರೇ ಮಾತು ಮುಂದುವರಿಸಿದರು. ನಮ್ಮ ಕಡೆಯ ರಾಹುಲ್ ಅವರಿಗೆ ಗೊತ್ತಾಗದ ರೀತಿಯಲ್ಲಿ ನಿಮ್ಮನ್ನ ಹಿಂಬಾಲಿಸಿಕೊಂಡು ಬರ್ತಾ ಇದ್ರು. ಅವರು ಆಗಿಂದಲೇ ಕರೆ ಮಾಡಿ ನಮಗೆ ಮಾಹಿತಿಯನ್ನು ಕೊಡುತ್ತಿದ್ದರು. ಅವರು ನಾಲ್ಕು ಜನ ಇದ್ರಲ್ಲ, ಆದ್ದರಿಂದ ರಾಹುಲ್ ಒಬ್ಬನಿಗೆ ಏನು ಮಾಡೋಕು ಸಾಧ್ಯ ಆಗ್ತಾ ಇರ್ಲಿಲ್ಲ. ನಾವು ಇಲ್ಲಿಗೆ ಬರೋ ತನಕ ಅವನು ಕಾಯ್ತಾ ಇದ್ದ. ಅವರಿಗೆ ಒಂದು ಚೂರು ಡೌಟ್ ಬರದ ರೀತಿಯಲ್ಲಿ ಕೆಲಸ ಮಾಡಿ ಮುಗಿಸಿಕೊಂಡ್ವಿ. ಇನ್ನು ಅವರನ್ನು ವಿಚಾರಣೆ ಮಾಡಿದ ಮೇಲೆ ಇವರಲ್ಲದೆ ಇನ್ನು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಮೊದಲು ನಾನು ನಿಮ್ಮನ್ನ ನಿಮ್ಮ ಮನೆಗೆ ತಲುಪಿಸಿ ಆಮೇಲೆ ಆಫೀಸ್ಗೆ ಹೋಗ್ಬೇಕು. ನೀವು ತುಂಬಾ ಸುಸ್ತಾದವರ ಹಾಗೆ ಕಾಣಿಸ್ತೀರಾ. ನಿಮಗೆ ಹಸಿವಾಗುತ್ತೆ ಅಂದ್ರೆ ಯಾವುದಾದ್ರೂ ಹೋಟೆಲ್ಗೆ ಹೋಗೋಣ. ಬೇಡ, ನಂಗೆ ಈಗ ಏನೂ ತಿನ್ನೋಕೆ ಸಾಧ್ಯ ಆಗಲ್ಲ. ಒಮ್ಮೆ ಮನೆ ತಲುಪಿಬಿಟ್ರೆ ಸಾಕು ಅನ್ನಿಸ್ತಾ ಇದೆ. ಹಾಗಾದ್ರೆ ನೀವು ಮಲಗಿ ರೆಸ್ಟ್ ಮಾಡಿ. ರಿಧಿ ಸ್ವಲ್ಪ ನೀರು ಕುಡಿದುಕೊಂಡು ಮಲಗಿಕೊಂಡಳು. ಅವರಿಗೆ ಇದು ಮಾಮೂಲಿ. ಆದರೆ ರಿಧಿಗೆ ಹೊಸತಲ್ಲವೇ? ಅವಳಿಗೆ ತುಂಬಾ ಭಯವಾಗಿತ್ತು. ಇದು ಎರಡನೇ ಬಾರಿ ಅವಳು ಇಂತಹ ಪರಿಸ್ಥಿತಿಗೆ ಸಿಲುಕಿದ್ದು. ಮಗಳು ಸುರಕ್ಷಿತವಾಗಿ ಬರುತ್ತಿದ್ದಾಳೆ ಎಂದು ತಿಳಿದ ಬಳಿಕ ಪಾವನಿಯವರ ಮನಸ್ಸಿಗೆ ಎಷ್ಟೋ ಸಮಾಧಾನವಾಗಿತ್ತು.
ಆದರೂ ತಡೆಯದೆ ಮಗಳನ್ನು ಕರೆ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದರು. ನೀನೀಗ ಎಲ್ಲಿದ್ದೀಯಾ? ಅವರು ನಿನ್ನನ್ನ ಎಲ್ಲಿಗೆ ಕರ್ಕೊಂಡು ಹೋಗಿದ್ದು? ನಿನ್ನನ್ನ ಏನೂ ಮಾಡಿಲ್ಲ ತಾನೆ? ಕ್ಷೇಮವಾಗಿ ಇದ್ದೀಯಾ? ನಿಂಗೆ ತುಂಬಾ ಭಯ ಆಯ್ತಾ ಪುಟ್ಟ? ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳುತ್ತಿದ್ದರು ಪಾವನಿ. ಅಮ್ಮ, ನಾನು ಎಲ್ಲಿದ್ದೇನೆ ಅಂತ ಹೇಳುವುದಕ್ಕೆ ನಂಗೆ ಗೊತ್ತಿದ್ದರೆ ನಾನು ನಿಂಗೆ ಹೇಳೋದು. ನಿಂಗೆ ಏನಂತ ಉತ್ತರ ಹೇಳ್ಲಿ? ಸಿಟಿಯಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ ಅಂತ ಹೇಳ್ಬಹುದು ಅಷ್ಟೇ. ನಿಂಗೆ ಇನ್ನೂ ಡೀಟೇಲಾಗಿ ಬೇಕು ಅಂದ್ರೆ ಸೂರ್ಯಕಾಂತ್ ಸರ್ ಕಡೆಯವರಿದ್ದಾರೆ. ಅವರತ್ರ ಕೊಡ್ತೀನಿ. ನೀನು ಅವರ ಹತ್ರಾನೇ ಮಾತಾಡಿ ನಿನ್ನ ಸಂಶಯಗಳನ್ನ ನಿವಾರಿಸಿಕೊ. ಅವರು ನನಗೇನೂ ಮಾಡಿಲ್ಲ. ಆದ್ರೆ ನಂಗೆ ತುಂಬಾ ಭಯವಾಗಿತ್ತಮ್ಮ. ಇನ್ನೇನು ನನ್ನನ್ನ ಕೊಂದೇ ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಆಗ ಸೂರ್ಯಕಾಂತ್ ಕಡೆಯವರು ಬಂದು ನನ್ನನ್ನ ರಕ್ಷಿಸಿದ್ರು. ಅಪ್ಪನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ದೀಯಾ? ಅವರು ತುಂಬಾ ಆತಂಕಗೊಂಡಿರುತ್ತಾರೆ. ನಾನು ಸಿಕ್ಕಿದ ವಿಚಾರ ತಿಳಿಸಿದ್ಯಾ? ತಾಯಿಯನ್ನು ವಿಚಾರಿಸಿಕೊಂಡಳು ರಿಧಿ. ಹಾಂ ಹೇಳಿದ್ದೀನಿ. ನಂಗೆ ಒಂದು ಅರ್ಥ ಆಗ್ದೇ ಇರೋದು ಏನು ಅಂದ್ರೆ ನೀನು ಪೂರ್ವಾಂಕ್ನ ಪ್ರೀತಿಸ್ತಿದ್ದೀಯಾ ಅಂತ ಆ ಪ್ರಿಯಾಂಕಾಗೆ ಯಾರು ಹೇಳಿದ್ದು? ಅವಳಿಗೆ ಯಾಕೆ ಆ ಥರ ಡೌಟ್ ಬಂತು? ಪಾವನಿಯವರು ತಮ್ಮ ಮನದಲ್ಲಿದ್ದ ಸಂಶಯವನ್ನು ಅವಳ ಬಳಿ ವಿಚಾರಿಸಿಕೊಳ್ಳುತ್ತಿದ್ದರು. ಅಮ್ಮ, ಅದೆಲ್ಲ ನಿನಗೆ ಇಲ್ಲೇ ಹೇಳ್ಬೇಕಾ ಅಥವಾ ಮನೆಗೆ ಬಂದ ಮೇಲೆ ಹೇಳಿದ್ರೆ ಸಾಕಾ? ನಾನು ಬೆಳಿಗ್ಗೆ ತಿಂಡಿ ತಿಂದ ಬಳಿಕ ಒಂದು ತೊಟ್ಟು ನೀರು ಕೂಡ ಕುಡಿದಿಲ್ಲ. ನಂಗೆ ಹಸಿವು ಬಾಯಾರಿಕೆಯಿಂದ ಸಾಕಾಗಿದೆ. ಅದೆಲ್ಲ ನಾನು ಮನೆಗೆ ಬಂದ ಮೇಲೆ ನಿಂಗೆ ತಿಳಿಸ್ತೀನಿ. ಇಲ್ಲಾಂದ್ರೆ ಪೂರ್ವಾಂಕ್ಗೆ ಕರೆ ಮಾಡಿ ಅವನತ್ರಾನೇ ಕೇಳು. ಅದ್ಯಾರೋ ಅವನನ್ನ ಪ್ರೀತಿಸ್ತಾ ಇದ್ಲಂತೆ. ಅವಳ ವಿಚಾರ ನಂಗೆ ಏನೂ ಗೊತ್ತಿಲ್ಲ. ನನ್ನಿಂದ ಹೆಚ್ಚು ವಿಷಯಗಳು ನಿಂಗೆ ಪೂರ್ವಾಂಕ್ನಿಂದ ಸಿಗಬಹುದು. ನೀನು ಅವನನ್ನೇ ವಿಚಾರಿಸ್ಕೊ. ರಿಧಿಗೆ ಈಗ ಪೂರ್ವಾಂಕ್ ಮೇಲೂ ಅಸಮಾಧಾನವಿತ್ತು. ತಾಯಿಯ ಪ್ರಶ್ನೆಗಳಿಗೆಲ್ಲ ತಾನೇ ಉತ್ತರ ಕೊಡಬೇಕಾಗಿ ಬರುತ್ತದೇನೋ? ಅವನೊಂದು ಹೇಳುವುದು, ತಾನೊಂದು ಹೇಳುವುದು ಎಂದಾದರೆ ಸಿಕ್ಕಿಹಾಕಿಕೊಳ್ಳಬಾರದಲ್ಲ. ಅದಕ್ಕಾಗಿ ತಾಯಿ ಪೂರ್ವಾಂಕ್ ಬಳಿಯೇ ವಿಚಾರಿಸಿಕೊಳ್ಳುವುದು ಸೂಕ್ತ ಎನಿಸಿತು ಅವಳಿಗೆ. ಪಾವನಿಯವರು ಬಳಿಕ ಸೂರ್ಯಕಾಂತ್ ಕಡೆಯವರ ಬಳಿಯೂ ಮಾತಾಡಿದರು. ಅವರಲ್ಲಿ ಮಾತಾಡಿದ ಬಳಿಕ ಮಗಳಿಗೆ ಏನೂ ಆಗದೆ ಸುರಕ್ಷಿತವಾಗಿ ಬರುತ್ತಿದ್ದಾಳೆ ಎಂದು ಸಮಾಧಾನಗೊಂಡರು. ಮನೆಗೆ ಬರುತ್ತಲೇ ರಿಧಿ ತುಂಬಾ ಬಳಲಿಬಿಟ್ಟಿದ್ದಳು. ತಾಯಿಯನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು ರಿಧಿ. ಮಗಳು ಮನೆ ತಲುಪುತ್ತಿದ್ದಂತೆ ಅವಳ ತಂದೆಯೂ ಮಗಳಿಗೆ ಕರೆ ಮಾಡಿ ಮಗಳ ಯೋಗಕ್ಷೇಮ ವಿಚಾರಿಸಿಕೊಂಡರು. ಪಾವನಿ ಅವರು ಮಗಳನ್ನು ಅಪ್ಪಿಕೊಂಡು ಸಂತೈಸಿದರು. ಪಾವನಿಯವರಿಗೆ ಮಗಳಲ್ಲಿ ಕೇಳಿದಂತೆ. ನೀನು ಪ್ರಿಯಾಂಕಾಳನ್ನು ಮೊದಲು ಪ್ರೀತಿಸಿದ್ದೀಯಾ? ನಿಂಗೂ ಅವಳಿಗೂ ಏನು ಸಂಬಂಧ? ಮೊದಲು ಅವರಿಬ್ಬರು ಪ್ರೀತಿಸಿ ಆಮೇಲೆ ಬೇರೆ ಬೇರೆ ಆದರೆ ಪ್ರಿಯಾಂಕಾ ಮತ್ತು ನಿಂಗೇನು ಸಂಬಂಧ ಎಂದು ಪೂರ್ವಾಂಕ್ ಬಳಿ ಕೇಳಲು ಸರಿಹೋಗಲಿಲ್ಲ. ಸದ್ಯ ಮಗಳಲ್ಲಿ ಏನೂ ವಿಚಾರಿಸಲು ಹೋಗಲಿಲ್ಲ ಪಾವನಿ. ಆದರೂ ಪಾವನಿಯವರಿಗೆ ಮಗಳು ಮತ್ತು ಪೂರ್ವಾಂಕ್ ಮಧ್ಯೆ ಏನೋ ನಡೆಯುತ್ತಿದೆಯಾ ಎಂಬ ಸಂಶಯವಿತ್ತು. ಮಾತಿನ ಮಧ್ಯೆ ಸೂರ್ಯಕಾಂತ್ ಅವರನ್ನು ಪೂರ್ವಾಂಕ್ ಈ ಮೊದಲು ಸಂಪರ್ಕಿಸಿದ್ದ. ಸೂರ್ಯಕಾಂತ್ ಕಡೆಯವರೇ ಅವಳನ್ನು ರಕ್ಷಿಸುತ್ತಾರೆ ಎಂದು ಪೂರ್ವಾಂಕ್ ಮಾತಾಡುವಾಗ ಗೊತ್ತಾಗಿತ್ತು ಪಾವನಿಯವರಿಗೆ. ಸೂರ್ಯಕಾಂತ್ ಅವರು ಪೂರ್ವಾಂಕ್ನನ್ನು ಕರೆದಿದ್ದರು. ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿತ್ತು. ಇನ್ವೆಸ್ಟಿಗೇಷನ್ ಶುರು ಹಚ್ಚಿಕೊಂಡಿದ್ದರು. ಆಶಿತಾ ಕೂಡ ಆರೋಪಿ ಎಂದು ಗೊತ್ತಾದಾಗ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಅವಳು ಪ್ರಿಯಾಂಕಾ ಅವರ ಗ್ಯಾಂಗಿನೊಂದಿಗೆ ಹೇಗೆ ಸೇರಿಕೊಂಡಳು ಎಂಬ ಸಂಶಯ ಉಂಟಾಗಿತ್ತು.
ಪರಿಧಿಗಿಂತ ಎರಡು ವರ್ಷ ದೊಡ್ಡವಳಾದ ಆಶಿತಾ ಅವಳನ್ನು ತನ್ನ ಕಾಂಪಿಟೇಟರ್ ಎಂದೇ ಪರಿಗಣಿಸುತ್ತಿದ್ದಳು. ಎಲ್ಲಾ ವಿಚಾರಗಳಲ್ಲೂ ರಿಧಿಗಿಂತ ತಾನು ಕೆಳಮಟ್ಟದಲ್ಲಿದ್ದೇನೆ ಎಂಬ ಭಾವನೆಯಿಂದ ನರಳುತ್ತಿದ್ದಳು ಆಶಿತಾ. ಅದಕ್ಕೆ ಸರಿಯಾಗಿ ಅವಳ ತಾಯಿ ಕೂಡ ರಿಧಿ ಮತ್ತು ಆಶಿತಾಳನ್ನು ತುಲನೆ ಮಾಡಿ ಯಾವಾಗಲೂ ಆಶಿತಾಳನ್ನು ಹಂಗಿಸುತ್ತಿದ್ದರು. ರಿಧಿ ಮೆಡಿಕಲ್ ಕಾಲೇಜಿಗೆ ಸೇರಿದ ಮೇಲಂತೂ ಅದು ಇನ್ನೂ ಜಾಸ್ತಿಯಾಗಿತ್ತು. ಆದ್ದರಿಂದ ಆಶಿತಾಗೆ ರಿಧಿಯ ಮೇಲೆ ತುಂಬಾ ಅಸೂಯೆ, ಕೋಪ, ಹೊಟ್ಟೆಕಿಚ್ಚು ಎಲ್ಲವೂ ಇತ್ತು. ಅವಳ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯುತ್ತಿದ್ದಳು. ಎರಡು ವರ್ಷಗಳ ಹಿಂದೆ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ ಒಂದರಲ್ಲಿ ಪರಿಚಯವಾದ ಪ್ರಿಯಾಂಕಾಳ ಗೆಳೆತನವಾಗಿತ್ತು. ಆಶಿತಾಗೆ ರಿಧಿಯ ಮೇಲೆ ಸಿಟ್ಟಿದ್ದರೆ ಪ್ರಿಯಾಂಕಾಗೆ ಅವಳು ಪೂರ್ವಾಂಕ್ನೊಂದಿಗೆ ಆತ್ಮೀಯಳಾಗಿದ್ದಾಳೆ ಎಂಬ ಸಿಟ್ಟಿತ್ತು. ಆಶಿತಾ ರಿಧಿಯ ಸಂಬಂಧಿಕಳೇ ಆದ್ದರಿಂದ ಅವಳ ವಿಷಯಗಳನ್ನೆಲ್ಲ ಸುಲಭವಾಗಿ ಸಂಗ್ರಹಿಸಿಕೊಳ್ಳುತ್ತಿದ್ದಳು. ಯಾರಿಗೂ ಅವಳ ಮೇಲೆ ಸಂಶಯ ಬರಲು ಸಾಧ್ಯವೇ ಇರಲಿಲ್ಲ. ಪೂರ್ವಾಂಕ್ನನ್ನು ತಾನು ಪ್ರೀತಿಸುತ್ತಿದ್ದ ವಿಷಯವನ್ನು ಪ್ರಿಯಾಂಕಾ ಆಶಿತಾಗೆ ಈಗಾಗಲೇ ತಿಳಿಸಿದ್ದಳು. ಅದೇ ಪೂರ್ವಾಂಕ್ನನ್ನು ರಿಧಿಯ ಬರ್ತ್ಡೇ ದಿನ ಮೊದಲ ಬಾರಿಗೆ ತನ್ನ ಮಾವನ ಮನೆಯಲ್ಲಿ ಕಂಡಿದ್ದಳು ಆಶಿತಾ. ರಿಧಿಯ ಬರ್ತ್ಡೇ ದಿನ ಪೂರ್ವಾಂಕ್ ಅವಳಿಗೆ ಲಾಕೆಟ್ ಒಂದನ್ನು ಉಡುಗೊರೆಯಾಗಿ ಕೊಟ್ಟಿದ್ದನ್ನು ಆಶಿತಾ ಅವಳ ಮನೆಯಲ್ಲಿ ಇದ್ದುಕೊಂಡೇ ನೋಡಿದ್ದಳಲ್ಲ, ಆ ವಿಷಯವನ್ನು ತನ್ನ ಗೆಳತಿ ಪ್ರಿಯಾಂಕಾಗೆ ತಿಳಿಸಿದ್ದಳು. ಮಾತ್ರವಲ್ಲ ಅವರಿಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದಾರೆಯೇನೋ ಎಂಬ ಸಂಶಯವನ್ನು ಹೇಳಿದಳು. ಆಶಿತಾ ಆಗಾಗ ತನ್ನ ಮಾವನ ಮನೆಗೆ ಪುಸ್ತಕಕ್ಕೆ ಎಂದು ಬಂದು ಅಲ್ಲಿಂದ ವಿಷಯಗಳನ್ನು ಸಂಗ್ರಹಿಸಿಕೊಂಡು ಹೋಗಿ ಪ್ರಿಯಾಂಕಾಗೆ ತಿಳಿಸುತ್ತಿದ್ದಳು. ರಿಧಿಯ ಬರ್ತ್ಡೇ ಸಂದರ್ಭದಲ್ಲಿ ನಾಲ್ಕು ದಿನಕ್ಕೆಂದು ಬಂದು ಇವರ ಮನೆಯಲ್ಲೇ ಉಳಿದುಕೊಂಡಿದ್ದಳಲ್ಲ, ಆಗ ಅವಳಿಗೆ ಇವರ ಮನೆಯ ವಿಷಯಗಳೆಲ್ಲವೂ ಗೊತ್ತಾಗಿಬಿಟ್ಟಿತ್ತು. ಪರೀಕ್ಷಿತ್ನ ಬಳಿ ಪೂರ್ವಾಂಕ್ನ ರೂಮಿನ ಕೀ ಇರುವುದು ಗೊತ್ತಾಗಿತ್ತು. ಆ ದಿನ ಪರೀಕ್ಷಿತ್ನ ಬ್ಯಾಗ್ನಲ್ಲಿದ್ದ ಮನೆಯ ಕೀಗಳನ್ನು ಯಾರಿಗೂ ಗೊತ್ತಾಗದಂತೆ ತೆಗೆದಿಟ್ಟುಕೊಂಡಿದ್ದಳು ಆಶಿತಾ. ರಿಧಿಯ ಅಂದಿನ ಡ್ರೆಸ್ ಕಂಡು ಅವಳಿಗೆ ತುಂಬಾ ಅಸೂಯೆಯಾಗಿತ್ತು. ರಿಧಿಯ ಡ್ರೆಸ್ಸನ್ನು ಹಾಳುಗೆಡವಿ ತನ್ನಲ್ಲಿದ್ದ ಕೀ ಸಹಾಯದಿಂದ ಪೂರ್ವಾಂಕ್ ರೂಮಲ್ಲಿ ಇಟ್ಟು ಬಂದಿದ್ದಳು ಆಶಿತಾ. ಅವಳು ಈ ಕೆಲಸ ಮಾಡಿರಬಹುದು ಎಂದು ಯಾರಿಗೂ ಗೊತ್ತಾಗಲಿಲ್ಲ. ಇದರಿಂದಾಗಿ ರಿಧಿ ತನ್ನ ಡ್ರೆಸ್ ಪೂರ್ವಾಂಕ್ ಹಾಳು ಮಾಡಿಕೊಂಡಿದ್ದಾನೆಂದು ಅವನಿಂದ ವಿಮುಖಳಾಗುತ್ತಾಳೆ ಎಂದೇ ಅಂದುಕೊಂಡಿದ್ದಳು ಆಶಿತಾ ಮತ್ತು ಪ್ರಿಯಾಂಕಾ. ಆದರೆ ಅದು ಹಾಗಾಗಿರಲಿಲ್ಲ. ಅವರಿಬ್ಬರ ಒಡನಾಟ ಮುಂದುವರಿದಿತ್ತು. ಅದಾದ ಬಳಿಕ ರಿಧಿ ಒಬ್ಬಳೇ ಮನೆಯಲ್ಲಿರುವ ವಿಷಯವನ್ನು ಆಶಿತಾ ತಿಳಿದುಕೊಂಡು ಪ್ರಿಯಾಂಕಾಗೆ ಹೇಳಿದ್ದಳು. ಅಂದು ರಾತ್ರಿ ಪ್ರಿಯಾಂಕಾ ಇಬ್ಬರು ಯುವಕರನ್ನು ಅವಳ ಮನೆಗೆ ಕಳಿಸಿದ್ದಳು. ಅಂದು ಇವರ ಪ್ಲಾನ್ ಸಕ್ಸಸ್ ಆಗಿರಲಿಲ್ಲ. ಅದಾದ ಬಳಿಕ ಪತ್ರ ಬರೆದು ಹಾಕಿದ್ದರು. ಅವಳನ್ನು ಹೆದರಿಸಲೆಂದೇ ಮನೆಯ ಕರೆಗಂಟೆ ಒತ್ತಿ ಆಟವಾಡಿಸಿದ್ದಳು ಆಶಿತಾ. ಆದರೆ ಅಂದು ಅಂಕಿತಾ ಬಂದಿದ್ದರಿಂದ ಅವಳ ಪ್ಲಾನ್ ಸಕ್ಸಸ್ ಆಗಿರಲಿಲ್ಲ. ಅಂಕಿತಾ ಪರೀಕ್ಷಿತ್ನ ಸೆಲ್ ಫೋನ್ನಲ್ಲಿ ಆಶಿತಾಳ ಫೋಟೋ ನೋಡಿ ಅವಳ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ ಬಳಿಕ ರಿಧಿ ಅವಳಲ್ಲಿ ಯಾವ ವಿಚಾರವನ್ನು ಹೇಳುತ್ತಿರಲಿಲ್ಲ. ಸೂರ್ಯಕಾಂತ್ ಕಡೆಯವರಿಗೂ ಆಶಿತಾ ಬಗ್ಗೆ ಸಂಶಯ ಬಂದಿತ್ತಲ್ಲ. ಆದರೆ ಸೂರ್ಯಕಾಂತ್ ಕಡೆಯವರು ತಮ್ಮ ಹಿಂದೆ ಬಿದ್ದಿದ್ದಾರೆ ಎಂಬ ವಿಷಯ ಆಶಿತಾಗಾಗಲಿ ಪ್ರಿಯಾಂಕಾಗಾಗಲಿ ಗೊತ್ತಿಲ್ಲ. ಗೊತ್ತಿಲ್ಲದೆ ಇದ್ದುದರಿಂದ ಇವತ್ತು ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.